ಯೆಹೋವನು ಇಸ್ರಾಯೇಲ್ಯರನ್ನು ಐಗುಪ್ತ್ಯರ ಮಧ್ಯದಿಂದ ಹೊರತಂದನು, ಆತನ ಕೃಪೆಯು ಶಾಶ್ವತವಾದದ್ದು. ಗುರುವಾರ 7ನೇ ಜನವರಿ 2021ನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಪ್ರಲಾಪ 3ನೇ ಅಧ್ಯಾಯದ 57ನೇ ವಚನ. ನಾನು ನಿನ್ನನ್ನು ಕೂಗಿಕೊಂಡಾಗ ನನ್ನ ಸಮೀಪಕ್ಕೆ ಬಂದು ಭಯಪಡಬೇಡ ಎಂದು ಹೇಳಿದಿ ಎಂಬುವಂಥದ್ದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ನಾವು ಕೂಗುವಾಗ ಆತನು ನಮ್ಮ ಹತ್ತಿರದಲ್ಲಿ ಇದ್ದಾನೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಈ ವಾಕ್ಯವನ್ನು ಧ್ಯಾನ ಮಾಡೋಣ. ಈ ಹೊತ್ತಿನ ವಾಕ್ಯ ಧ್ಯಾನದ ಶೀರ್ಷಿಕೆ ಆತನು ಸಮೀಪವೇ ಇದ್ದಾನೆ. ಈ ಒಂದು ಪ್ರಲಾಪಗಳ ಪುಸ್ತಕ ಯೆರೆಮೀಯನು ದೇವ ಜನರ ನೋವು, ಕಷ್ಟ, ದುಃಖ, ಅವ್ರಿಗಾಗುತ್ತಿರ್ತಕ್ಕಂಥ ಸಮಸ್ಯೆಗಳನ್ನು ದೇವರ ಮುಂದೆ ಇಡುತ್ತಾ ತನ್ನ ನೋವನ್ನು ಹೇಳಿಕೊಳ್ಳುವಂಥ ಪರಿಸ್ಥಿತಿ ಇದ್ದರೂ ಆ ಸಂದರ್ಭದಲ್ಲೂ ಕೂಡ ದೇವರ ನಂಬಿಗಸ್ತಿಕೆಯನ್ನು ಬಹಳ ಸ್ಪಷ್ಟವಾಗಿ ಇಲ್ಲಿ ತೋರಿಸುವಂಥವನಾಗಿದ್ದಾನೆ. ಕಷ್ಟಗಳು ತಮ್ಮ ಆಯ್ಕೆಗಳಿಂದಾಗಿಯೂ ಅಥವಾ ಬೇರೆ ಯಾವ ವಿಚಾರದಿಂದಾಗಿಯೂ ಬಂದಿರಬಹುದು. ಅನ್ಯರು ಬಲಿಷ್ಠರಾಗಿ ಈ ಜನರನ್ನು ಬಹಳಷ್ಟು ಶೋಷಣೆ, ನೋವು, ಅನ್ಯಾಯ, ದುಃಖಕ್ಕೆ ಒಳಪಡಿಸುವಂಥ ಪರಿಸ್ಥಿತಿಯಲ್ಲಿ ದೇವ ಜನರು ಇರುವಂಥ ಸ್ಥಿತಿ ಇದನ್ನು ವರ್ಣಿಸುವಂಥವನಾಗಿದ್ದಾನೆ. ಆದರೆ ಇಂಥ ಎಲ್ಲ ಪರಿಸ್ಥಿತಿಯಲ್ಲೂ ಕೂಡ ದೇವರು ತನ್ನ ಮಕ್ಕಳನ್ನು ಎಂದಿಗೂ ಕೈ ಬಿಡುವುದಿಲ್ಲ ಎಂಬಂಥ ನಂಬಿಕೆಯನ್ನು ಕೂಡ ಈ ವಾಕ್ಯಗಳಲ್ಲಿ ಪ್ರಕಟಿಸುವಂಥವನಾಗಿದ್ದಾನೆ. ಅದರಲ್ಲೂ ಈ ಒಂದು ವಾಕ್ಯದಲ್ಲಿ ನಾವು ಹೇಳುವಂಥದ್ದು ನೋಡುವುದಾದರೆ, ಇಂಥ ಪರಿಸ್ಥಿತಿಯಲ್ಲಿ, ಅಂದರೆ ನೋವು, ಕಷ್ಟ, ದುಃಖ, ಕಣ್ಣೀರು, ಇಂಥ ಪರಿಸ್ಥಿತಿಯಲ್ಲಿ ದೇವರ ಕಡೆಗೆ ಕೂಗುವಾಗ ದೇವರು ನಮ್ಮ ಸಮೀಪದಲ್ಲೇ ಇದ್ದಾನೆ, ನಮ್ಮ ಹತ್ತಿರಕ್ಕೆ ಬಂದು ಹೆದರಬೇಡ ಎಂಬುದಾಗಿ ಹೇಳುವಂಥವನಾಗಿದ್ದಾನೆ ಎಂಬುದಾಗಿ ಈ ವಾಕ್ಯದಲ್ಲಿ ಬರೆಯುವಂಥವನಾಗಿದ್ದಾನೆ. ದೇವರು ನಮ್ಮ ಸಮೀಪವಾಗಿದ್ದಾನೆ, ದೇವರು ನಮ್ಮ ಸಮೀಪದಲ್ಲಿಯೇ ಇದ್ದಾನೆ. ಯಾವ ಕಷ್ಟ, ದುಃಖ, ಹಿಂಸೆ, ಯಾತನೆ ಏನಿದ್ದರೂ ಕೂಡ ನಮ್ಮ ನೋವು ನಾವು ಕೂಗಿಕೊಳ್ಳುವಾಗ ದೇವರು ನಮ್ಮ ಸಮೀಪದಲ್ಲಿದ್ದಾನೆ. ಭರವಸೆಯನ್ನು ಕೊಡುವಂಥವನು, ನಂಬಿಕೆಯನ್ನು ಬಲಪಡಿಸುವಂಥವನು, ನಮ್ಮ ಅಗತ್ಯವನ್ನು ಪೂರೈಸುವಂಥವನು, ನಮ್ಮ ಕಣ್ಣೀರನ್ನು ಒರೆಸುವಂಥ ದೇವರು ನಮ್ಮ ಸಮೀಪದಲ್ಲೇ ಇದ್ದಾನೆ. ಮತ್ತು ನಮ್ಮನ್ನು ತನ್ನ ವಾಕ್ಯದಿಂದ, ಅಂದರೆ ಭಯಪಡಬೇಡ ಎಂಬ ವಾಕ್ಯದಿಂದ ನಮ್ಮನ್ನು ಬಲಪಡಿಸುವಂಥವನಾಗಿದ್ದಾನೆ. ಕರ್ತನಲ್ಲಿ ಪ್ರಿಯರೇ, ನೀವು ಯಾವ ಪರಿಸ್ಥಿತಿಯಲ್ಲಿದ್ದರೂ ದೇವರು ಬಂದು ನಿಮ್ಮ ನೋವನ್ನು ನಿವಾರಿಸುವಂಥವನು. ಕಷ್ಟಗಳಿಂದ ಬಿಡುಗಡೆ, ಆತಂಕಗಳಿಂದ ನಮಗೆ ಧೈರ್ಯವನ್ನು ಕೊಟ್ಟು ಬಲಪಡಿಸಿ ಆಶೀರ್ವದಿಸುವಂಥವನಾಗಿದ್ದಾನೆ. ದೇವರ ಕಡೆಗೆ ನೋಡೋಣ, ದೇವರು ತಾನೇ ನಮ್ಮನ್ನು ಮುನ್ನಡೆಸುತ್ತಾನೆ. ಕರ್ತನೆ, ದಯಾಮಯ ಸ್ವಾಮಿ, ಕೃಪೆಯಿಂದ ನಮ್ಮನ್ನು ತುಂಬಿಸಿದ್ದಿ. ಎಲ್ಲ ಸನ್ನಿವೇಶಗಳು ಎಂಥದ್ದಾಗಿದ್ದರೂ ನೀನು ಹತ್ತಿರ ಇದ್ದಿ ಎಂಬ ಭರವಸೆಯಿಂದ ಮುಂದೆ ಹೋಗಲಿಕ್ಕಾಗುವಂಥ ಕೃಪೆ ಕೊಟ್ಟು ನಡೆಸಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ದೀನತೆಯಿಂದ ಬೇಡಿದೆವು ತಂದೆಯೇ, ಆಮೇನ್.